ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಮೀನಾ ಇಬ್ಬರು ರವಿಗೆ ಹೇಳ್ಬಿಟ್ಟು ಶ್ರುತಿನ ಹುಡ್ಕೊಂಡು ಹೋಗ್ತಾರೆ. ಫಂಕ್ಷನ್ ಹಾಲ್ಗೆ ಎಲ್ಲರೂ ಬಂದಿರ್ತಾರೆ. ರವಿ ಮಾತ್ರ ಟೆನ್ಷನಲ್ಲಿ ಫೋನ್ ಇಟ್ಕೊಂಡು ಮಾತಾಡ್ತಿರ್ತಾನೆ. ಶಾಂತಿ ಅದನ್ನು ನೋಡಿ ರವಿ ಹತ್ರ ಬಂದು, ರವಿ ಶ್ರುತಿ ಬರ್ತಿದ್ದಾಳ, ನೀವಿಬ್ಬರು ಜೊತೆಲಿರ್ಬೇಕಾಗಿತ್ತು ಇವತ್ತು, ಇನ್ನೇನು ಬಂದ್ಬಿಡ್ತಾಳೆ ಅಮ್ಮ ಅಂತಾನೆ ರವಿ. ಅಲ್ವೋ ಇಷ್ಟೊತ್ತಿಗಾಗಲೇ ಅವಳು ಇಲ್ಲಿರ್ಬೇಕಾಗಿತ್ತು, ನೀನು ಅವಳನ್ನ ಅವಳು ಇಷ್ಟ ಬಂದಂಗೆ ಇರಕ್ಕೆ ಬಿಟ್ಟಿದೀಯಾ, ಇದಕ್ಕೆ ಹೇಳ್ತಿರೋದು ನಾನು, ಅವಳನ್ನ ನಿನ್ನ ಕಂಟ್ರೋಲಲ್ಲಿ ಇಟ್ಕೊ ಅಂತ. ನನ್ನ ಮಾತು ಎಲ್ಲಿ ಕೇಳ್ತೀಯಾ ಅನ್ನೋವಾಗ ರಂಗನಾಥ್ ಅವರು ಬಂದು, ಹೆಂಡ್ತಿನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದ್ರ ಬಗ್ಗೆ ನೀನು ಹೇಳ್ತಿದೀಯಾ ಅಂತಾರೆ. ನಾನೇ ನಿಮ್ಮ ಕಂಟ್ರೋಲಲ್ಲಿಲ್ವಾ ಅಂತಾಳೆ ಶಾಂತಿ. ನೀನು ನನ್ನ ಕಂಟ್ರೋಲಲ್ಲಿ ಇದೀಯಾ, ನಿನ್ಗೊಂದು ನ್ಯಾಯ ಸೊಸೆಗೊಂದು ನ್ಯಾಯನ ಅಂತಾರೆ. ಏನ್ರಿ ನಾವೆಲ್ಲರೂ ಬಂದಿದ್ದೀವಿ, ಫಂಕ್ಷನ್ ಬೇರೆ ಇನ್ನೇನು ಶುರುವಾಗುತ್ತೆ. ರವಿ ಮುಖ ನೋಡಿ ಅವನು ಹೇಗೆ ಬೇಜಾರು ಮಾಡ್ಕೊಂಡಿದ್ದಾನೆ ಅಂತ, ಆದರೆ ಇವಳು ಮಾತ್ರ ಇನ್ನೂ ಬಂದೇ ಇಲ್ವಲ್ಲ ಅಂತಾಳೆ ಶಾಂತಿ. ಮನೋಜ ಬಂದು ರವಿ ಹತ್ರ, ಏನೋ ರವಿ ಶ್ರುತಿ ಇನ್ನೂ ಬಂದಿಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿದೀಯಾ ಅಂತಾನೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾಳೆ ಅಂತಾನೆ ರವಿ. ಅವಾಗ್ಲಿಂದ ಇದನ್ನೇ ಹೇಳ್ತಿದ್ದಾನೆ ಇವನು ಅಂತಾಳೆ ಶಾಂತಿ. ಬರ್ತಾಳೆ ಅಂತಿದ್ದಾನಲ್ಲ ಅವನೇನೆ, ಹೋಗು ಅಲ್ಲಿ ಕಸ್ತೂರಿ ಬಂದರು ಹೋಗಿ ಮಾತಾಡ್ಸು ಅಂತಾರೆ ರಂಗನಾಥ್ ಅವರು. ಬಾ ಕಸ್ತೂರಿ ಅಂತ ಶಾಂತಿ ಹೇಳ್ತಾಳೆ. ನೀನು ಹೇಳಿದ್ಮೇಲೆ ನಾನು ಬರ್ದೇ ಇರ್ತೀನ ಅಂತಾರೆ ಕಸ್ತೂರಿ. ರವಿಗೆ ಶುಭಾಶಯ ಹೇಳ್ತಾರೆ. ಎಲ್ಲಪ್ಪ ಶ್ರುತಿ ಅಂತ ಕೇಳ್ತಾರೆ. ಅರ್ಜೆಂಟ್ ಅಂತ ಡಬ್ಬಿಂಗ್ ಹೋಗಿದ್ದಾಳೆ ಆಂಟಿ. ಏನಪ್ಪ ಇವತ್ತು ಹೋಗ್ಬೇಕಾ ಅಂತಾಳೆ ಕಸ್ತೂರಿ. ಇನ್ನೇನು ಬಂದ್ಬಿಡ್ತಾಳೆ ಆಂಟಿ, ನೀವು ಒಳಗಿರಿ ಅಂತಾನೆ ರವಿ. ಶಾಂತಿ ಬಂದ್ಬಿಟ್ಟು, ಏಯ್ ಬರೋರೆಲ್ಲರೂ ಶ್ರುತಿ ಎಲ್ಲಿ ಅಂತ ಕೇಳ್ತಾರೆ. ಎಲ್ರಿಗೂ ಇದನ್ನೇ ಹೇಳ್ಬೇಕಾಗುತ್ತೆ, ಏನು ಹಣೆ ಬರೋನೋ ಏನೋ ಅಂತಿರ್ತಾಳೆ ಶಾಂತಿ. ಪಾರ್ಕ್ ಫ್ರೆಂಡ್ ಬಂದು ಮನೋಜ್ಗೆ ಕಂಗ್ರಾಟ್ಸ್ ಹೇಳ್ತಾನೆ. ಫಂಕ್ಷನ್ ಇರೋದು ನನ್ನ ತಮ್ಮಂದು ಅಂತಾನೆ ಮನೋಜ. ಪಾರ್ಟಿಲಿ ಎಣ್ಣೆ ಏನೂ ಇಲ್ವಾ ಅಂತ ಕೇಳ್ತಾನೆ. ನಾನು ಅರೇಂಜ್ ಮಾಡಿರೋ ಪಾರ್ಟಿಲೇ ಕುಡ್ದಿರೋದಕ್ಕೆ ಮನೆಯಿಂದ ಹೊರ್ಗಾಕಿದ್ರು, ದುಡ್ಡು ಬೇರೆ ಖಾಲಿ ಆಯಿತು. ಯೋ ನೀನು ಕರೆದೆ ಅಂತ ನಾನು ಬಂದಲ್ಲ, ನಂದೇ ತಪ್ಪು, ನಾನು ಹೋಗ್ತೀನಿ ಅಂತ ಪಾರ್ಕ್ ಫ್ರೆಂಡು ಹೋಗ್ತಿರ್ತಾನೆ. ನನ್ನನ್ನು ಬಿಟ್ಟು ನೀವೆಲ್ಲ ಹೋಗ್ತೀರಾ, ಬನ್ನಿ ಬ್ರೋ ಅಂತೇಳಿ ಮನೋಜ್ ಅವನನ್ನು ಎಳ್ಕೊಂಡು ಹೋಗ್ತಾನೆ. ಶ್ರುತಿ ಅಪ್ಪ ಅಮ್ಮ ಫಂಕ್ಷನಿಗೆ ಬರ್ತಾರೆ. ರವಿ ಅವ್ರನ್ನ ನೋಡಿದ್ರು ನೋಡದೇ ಇರೋ ಹಾಗೆ ಫೋನ್ ಇಟ್ಕೊಂಡು ಬೇರೆ ಕಡೆ ತಿರ್ಕೊಂಡು ಮಾತಾಡ್ತಿರ್ತಾನೆ. ಓ ಬೀಗರು ಬಂದರು ಅಂತ ಶಾಂತಿ ಬರ್ತಾಳೆ. ಅಳಿ ಅಂದ್ರಾಕೆ ಮಾತಾಡ್ಸಿದ್ರು ಮಾತಾಡ್ಲಿಲ್ವಲ್ಲ ಅಂತ ಶೀಲಾ ಹೇಳ್ತಾಳೆ. ಅವನು ಫಂಕ್ಷನ್ ಅಲ್ವಾ, ಏನೋ ಮಾತಾಡ್ತಿರ್ಬೇಕು, ನಾನು ಕರಿತೀನಿ ರೀ ಅಂತ. ಏ ರವಿ ಬೀಗರು ಬಂದಿದ್ದಾರೆ ಮಾತಾಡಿಸ್ಬಾರ್ದಾ ಅಂತಾಳೆ ಶಾಂತಿ. ಹಲೋ ಆಂಟಿ ಅಂಕಲ್ ಅಂತಾನೆ ರವಿ. ಅವರಿಬ್ರು ಶುಭಾಶಯ ಹೇಳ್ತಾರೆ. ಶ್ರುತಿ ಎಲ್ಲಿ ಅಂತ ಕೇಳುವಾಗ ಶಾಂತಿ ಅವಳು ಡಬ್ಬಿಂಗ್ ಹೋಗಿದ್ದಾಳೆ ಅಂತಾಳೆ. ಇನ್ನೇನು ಬಂದ್ಬಿಡ್ತಾಳೆ ಅಂತ ರವಿ ಹೇಳುವಾಗ, ಏನಪ್ಪ ಇದೆಲ್ಲ, ಇಂಥ ಸಮಯದಲ್ಲೂ ಡಬ್ಬಿಂಗ್ ಹೋಗ್ಬೇಕಾ, ಇದೆಲ್ಲ ಸರಿ ಇಲ್ಲ ಅಂತಾರೆ ಶ್ರುತಿ ತಂದೆ. ಶ್ರುತಿ ತಾಯಿ, ನಾನು ಅವಳಿಗೆ ಫೋನ್ ಮಾಡಿದೆ, ಯಾಕೋ ಫೋನೇ ತೆಗಿಲಿಲ್ಲ ಅಂತಾರೆ. ಸ್ಟುಡಿಯೋದಲ್ಲಿದ್ದಾಳೆ ಆಂಟಿ, ಅದಕ್ಕೆ ಸ್ವಿಚ್ ಆಫ್ ಮಾಡಿರಬೇಕು, ಇನ್ನು ಸ್ವಲ್ಪ ಹೊತ್ತಲ್ಲೇ ಬಂದ್ಬಿಡ್ತಾಳೆ ಅಂತಾನೆ ರವಿ. ಅದಕ್ಕೇನಂತೆ ಅವಸರ, ಇನ್ನು ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾಳೆ ಬನ್ನಿ ನೀವು ಅಂತ ರಂಗನಾಥ್ ಅವರು ಬಂದು ಮಾತಾಡಿಸ್ತಾರೆ. ಏಯ್ ಬೇಗ ಬರಕ್ಕೆ ಹೇಳು ಅಂತಾಳೆ ಶಾಂತಿ. ಎಲ್ಲರೂ ಫಂಕ್ಷನ್ಗೆ ಬರ್ತಾನೆ ಇರ್ತಾರೆ. ರವಿ ಎಲ್ಲರೂ welcome ಮಾಡ್ತಿರ್ತಾನೆ. ಶ್ರುತಿ ಫೋನು ಸ್ವಿಚ್ ಆಫ್ ಆಗಿರೋದು ನೋಡಿ ತುಂಬ ಟೆನ್ಷನ್ ಮಾಡ್ಕೋತಿರ್ತಾನೆ. ಪೂಜಾ ಬಂದು ರವಿಗೆ ಕಂಗ್ರಾಟ್ಸ್ ಹೇಳ್ತಾಳೆ. ನಂತರ ರೋಹಿಣಿ ಹತ್ರ ಬರ್ತಾಳೆ. ಏ ಪೂಜಾ, ನಿನ್ನನ್ನು ಬರಲ್ವೇನೋ ಅಂತ ಅಂದ್ಕೊಂಡಿದ್ದೆ ಅಂತಾಳೆ ರೋಹಿಣಿ. ನಿಮ್ಮನೆ ಫಂಕ್ಷನ್ ಅಂದಮೇಲೆ ಬರದೇ ಇರ್ತೀನ ಅಂತಾಳೆ ಪೂಜಾ.
ಎಲ್ಲಿ ಆ ಸೂರ್ಯ ಮೀನಾ ಕಾಣಿಸ್ತಾನೇ ಇಲ್ಲ ಅಂತಾಳೆ ಪೂಜಾ. ನೀನೇನು ಅವರು ನೋಡೋಕೆ ಬಂದೀಯಾ ಅಂತಾಳೆ ರೋಹಿಣಿ. ಹಾಗಲ್ವೇ, ಫಂಕ್ಷನ್ನು ಅಂದರೆ ಅವರಿಬ್ಬರು ಜಾಲಿಯಾಗಿ ರೊಮ್ಯಾನ್ಸ್ ಮಾಡ್ತಾ ಓಡಾಡ್ತಿರ್ತಾರೆ ಅದಕ್ಕೆ ಅಂತಾಳೆ. ಹಾಗಾದರೆ ನೀನು ನಾನು ಕರೆದಿದ್ದಕ್ಕೆ ಬಂದಿಲ್ಲ, ಅವರು ನೋಡೋಕೆ ಬಂದಿಯಾ ಅಂತಾಳೆ ರೋಹಿಣಿ. ಫಂಕ್ಷನಲ್ಲಿ ಅವರೂ ನೋಡ್ದಾಗುತ್ತಲ್ಲ ಅಂತಾಳೆ. ಎಲ್ಲೇ ಅವರು ಅಂದವಾಗ ಏನೋ ಕೆಲಸ ಇದೆ ಅಂತ ಹೋಗಿದ್ದಾರೆ ಅಂತಾಳೆ ರೋಹಿಣಿ. ಏ ನೀನು ಹೋಗಿ ಆಮೇಲೆ ಮೀಲಾ ಜೊತೆ ಏನೇನು ಹೇಳ್ಬಿಡ್ಬೇಡ ಅಂತಾಳೆ ರೋಹಿಣಿ. ಅದೆಲ್ಲ ನನಗೆ ಗೊತ್ತಿದೆ, ಬಾ ಫೋಟೋ ತೆಕ್ಕೊಳ್ಳೋಣ ಅಂತ ಇಬ್ಬರು ಫೋಟೋ ತೆಕ್ಕೋತಿರ್ತಾರೆ. ಚೇತನ್ ಬಂದು ರವಿಗೆ ವಿಶ್ ಮಾಡ್ತಾನೆ. ನೀನೇನು ಟೆನ್ಷನ್ ಮಾಡ್ಕೋಬೇಡ ರವಿ ಅನ್ನೋವಾಗ ನಿಮಗೆಲ್ಲ ಗೊತ್ತಾಯ್ತಾ ಅಂತಾನೆ. ಹೌದು ರವಿ, ಸೂರ್ಯ ಎಲ್ಲನೂ ಹೇಳಿದ್ದಾನೆ, ನಿಮ್ಮ ಮಿಸ್ಸಸ್ನ ಆದಷ್ಟು ಬೇಗ ಕರ್ಕೊಂಡು ಬರ್ತಾರೆ, ಸೂರ್ಯ ಹೋಗಿದ್ದಾನಲ್ಲ ಅಂತಾನೆ ಚೇತ. ಎಲ್ಲರೂ ಬಂದ್ಬಿಟ್ಟಿದ್ದಾರೆ, ನನಗೆ ತುಂಬ ಭಯ ಆಗ್ತಿದೆ ಅಂತಾನೆ ರವಿ. ಏ ಅವರಿಬ್ಬರು ಹೋಗಿದ್ದಾರಲ್ಲ, ನೀನು ಯಾಕೆ ಇಷ್ಟೊಂದು ಭಯ ಪಡ್ತಿದ್ಯಾ? ಅಲ್ಲ ನೀನು ಮುಖನ ಯಾಕೆ ಹಿಂಗೆ ಇಟ್ಕೊಂಡಿದ್ಯಾ? ಇನ್ನೂ ಬ್ರೈಟಾಗಿರ್ಬೇಕಿತ್ತಲ್ವಾ? ಇವತ್ತು ನೀನು ನಗ್ನಗ್ತಾ ಇರಬೇಕು ರವಿ, ನೀನೇನು ಚಿಂತೆ ಮಾಡಬೇಡ, ಇಲ್ಲಿ ಎಲ್ಲರೂ ಸಂಭಾಳಿಸು ಅಷ್ಟೇ, ನಗು ಸ್ವಲ್ಪ ಅಂತೇಳಿ ರವಿನ ಸಮಾಧಾನ ಮಾಡಿ ಚೇತನ್ ಕರ್ಕೊಂಡು ಬರ್ತಾನೆ. ಶ್ರುತಿ ತಂದೆ ತಾಯಿ ರವಿನ ಕರೆದು, ಅಳಿಯಂದ್ರೆ ಏನಾದರೂ ತೊಂದರೆನಾ? ನೀವಿಬ್ಬರು ಜಗಳಾಡಿ ಏನಾದರೂ ಸಮಸ್ಯೆ ಮಾಡ್ಕೊಂಡಿದ್ದೀರಾ? ಶ್ರುತಿ ಯಾಕೆ ಬಂದಿಲ್ಲ ಅಂತ ಕೇಳ್ತಾರೆ. ಹಾಗೆಲ್ಲ ಏನೂ ಇಲ್ಲ ಅಂಕಲ್, ಇನ್ನು ಸ್ವಲ್ಪ ಹೊತ್ತಲ್ಲಿ ಶ್ರುತಿ ಬಂದ್ಬಿಡ್ತಾಳೆ. ಅಮ್ಮ ನೀವು ಬನ್ನಿ ಡ್ಯಾನ್ಸ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿ ಅಂತಾನೆ ರವಿ. ಏ ನಾನೇ ಸ್ಟಾರ್ಟ್ ಮಾಡಬೇಕಾ ಮೊದಲು ಅಂತಾಳೆ ಶಾಂತಿ. ಎಲ್ಲರೂ ಬಂದಿದ್ದಾರಲ್ಲ, ನಿಮ್ಮ ಟೀಮ್ ಇದೆಯಲ್ಲ, ಬೇಗ ಸ್ಟಾರ್ಟ್ ಮಾಡಿಸಿ ಅಂತಾನೆ ರವಿ. ಶಾಂತಿ ಡ್ಯಾನ್ಸ್ ಸ್ಕೂಲ್ ಟೀಮ್ಗೆಲ್ಲ ಕರೆದು ನೀವು ಡ್ಯಾನ್ಸ್ ಮಾಡಿ ಅಂತ ಹೇಳ್ತಾಳೆ. ಮಾಸ್ಟರ್ ನಾವೇನು ಪ್ರಾಕ್ಟೀಸೇ ಮಾಡಿಲ್ಲ ಅಂತಾರೆ ಹುಡುಗರು. ಅಯ್ಯೋ ಇದು ಭರತನಾಟ್ಯಂ ಕ್ಲಾಸ್ ಅಲ್ಲ, ಜಾಲಿಯಾಗಿ ನಿಮ್ಗೆ ಇಷ್ಟ ಬಂದಾಗ ಡ್ಯಾನ್ಸ್ ಮಾಡಿ ಅಂತಾಳೆ ಶಾಂತಿ. ಚೆನ್ನಾಗಿ ಮಾಡಿ ಅಂತಾಳೆ ಶಾಂತಿ. ಅಮ್ಮ ನೀವು ಮಾಡಬೇಕಿತ್ತು ಅಂತಾನೆ ರವಿ. ಶ್ರುತಿ ಬರ್ಲಿ ಇರೋ ಅಂತಾಳೆ ಶಾಂತಿ. ಹುಡುಗರೆಲ್ಲ ಡ್ಯಾನ್ಸ್ ಮಾಡ್ತಾರೆ. ನಂತರ ಶಾಂತಿ ಡ್ಯಾನ್ಸ್ ಶುರುವಾಗುತ್ತೆ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಏನೇ ರೋಹಿಣಿ, ನಿಮ್ಮ ಅತ್ತೆ ಈ ವಯಸ್ಸಲ್ಲಿ ಇಷ್ಟೊಂದು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತಾಳೆ ಪೂಜಾ. ಹೌದೇ, ಅವರು ಒಳ್ಳೆ ಡ್ಯಾನ್ಸರು, ಆದರೆ ಮನೆಯಲ್ಲಿ ಕೋಪ ಬಂದಾಗ ಕಥಕಳಿನೂ ಮಾಡ್ತಾರೆ ಅಂತಾಳೆ. ಬ್ರೋ ಅಮ್ಮ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತಾನೆ ಪಾರ್ಕ್ ಫ್ರೆಂಡು. ಅವರು ಒಳ್ಳೆ ಡ್ಯಾನ್ಸ್ ಮಾಸ್ಟ್ರು ಗೊತ್ತಾ ಅಂತಾನೆ ಮನೋಜ. ಈ ಕಡೆ ಶ್ರುತಿ ಅಪ್ಪ ಅಮ್ಮ ಇಬ್ಬರು ಮಾತಾಡ್ಕೋತಿರ್ತಾರೆ. ಶ್ರುತಿ ತಂದೆ ಹೇಳ್ತಾರೆ, ಈ ಅಮ್ಮನಿಗೆ ಈ ವಯಸ್ಸಲ್ಲಿ ಇದೆಲ್ಲ ಬೇಕಿತ್ತಾ? ಇವು ಸಂಬಂಧ ಮಾಡಿ ನಮ್ಮ ಮರ್ಯಾದೆ ಹೋಗ್ತಿದೆ ಅಂತಾರೆ. ಅವ್ರು ಮಾಡ್ತಿರೋದೆಲ್ಲ ನನಗೆ ಕಾಮಿಡಿ ಅನ್ನಿಸ್ತಿದೆ. ಈಗ ಶ್ರುತಿ ಇಲ್ವಲ್ಲ, ಅದಕ್ಕೇನು ಮಾಡೋದು ಅಂತಾಳೆ ಶೀಲಾ. ಇದೆಂಥ ಆಟ ಇದು ಅಂತ ರಂಗನಾಥ್ ಅವ್ರನ್ನ ಕೇಳ್ತಾರೆ. ಆಟ ತೋಟ ಏನೂ ಇಲ್ಲ, ಇದು ಭರತನಾಟ್ಯಂ ಅಂತಾರೆ. ಇಂಜಿನ್ ಡ್ರೈವರ್ ಆಗಿರೋವರೆಗೂ ಇದೆಲ್ಲ ಏನೂ ಇರಲಿಲ್ಲ, ಈಗ ಇದೆಲ್ಲ ಏನು ಅಂತಾರೆ ಶ್ರುತಿ ತಂದೆ. ರಂಗ ಅಂತ ಹೇಳ್ಬಿಟ್ಟು ಮತ್ತೆ ಬೀಗ್ರೆ ಅಂತ ಕರೀತಾರೆ. ಇಂಜಿನ್ ಡ್ರೈವರ್ ಆಗಿರೋದು ನನಗೆ ತುಂಬ ಸಂತೋಷ. ನನ್ನ ಹೆಂಡತಿಯಾಗಿ ಅಷ್ಟು ವರ್ಷ ನನ್ನ ಸೇವೆ ಮಾಡಿದ್ದಾಳೆ, ಅದು ಅವಳ ಧರ್ಮ. ಈಗೇನೋ ಅವಳು ಇಷ್ಟಪಟ್ಟು ಡ್ಯಾನ್ಸ್ ಮಾಡ್ತಿದ್ದಾಳೆ, ಮಾಡಲಿ ಅಂತಾರೆ ರಂಗನಾಥ್ ಅವರು. ಈ ಕಡೆ ಸೂರ್ಯ ಮೀನಾ ಇಬ್ಬರು ಶ್ರುತಿನ ಹುಡಿಕೊಂಡು ಡಬ್ಬಿಂಗ್ ಸ್ಟುಡಿಯೋ ಹತ್ರ ಬರ್ತಾರೆ. ಇವತ್ತು ಅವ್ರು ಬಂದಿಲ್ಲ, ಆನಿವರ್ಸರಿ ಫಂಕ್ಷನ್ ಅಂತ ರಜಾ ಹಾಕಿದ್ದಾರೆ ಅಂತ ಡಬ್ಬಿಂಗ್ ಸ್ಟುಡಿಯೋದಲ್ಲಿ ಹೇಳ್ತಾರೆ. ಸರ್ ಇನ್ನೆಲ್ಲಿ ಕೆಲಸ ಮಾಡ್ತಾರೆ ಅವರು ಅಂತ ಕೇಳ್ತಾನೆ ಸೂರ್ಯ. ಅವರು ಅಡ್ರೆಸ್ ಹೇಳ್ತಾರೆ. ಸರಿ ಸರ್ thank you ಅಂತೇಳಿ ಸೂರ್ಯ ಮೀನಾ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಶಾಂತಿ ಡ್ಯಾನ್ಸ್ ಮಾಡ್ತಿರ್ತಾಳೆ. ರವಿ ಟೆನ್ಷನಲ್ಲಿ ಓಡಾಡ್ತಿರ್ತಾನೆ. ರೋಹಿಣಿ ಮತ್ತು ಮನೋಜ ಬಂದು, ಏನ್ ರವಿ ಶ್ರುತಿ ಇನ್ನೂ ಬಂದೇ ಇಲ್ಲ, ಇನ್ನೇನು ಬಂದ್ಬಿಡ್ತಾಳೆ, ಫೋನ್ ಮಾಡಿದ್ಲು ಅಂತಾನೆ ರವಿ. ಆಲ್ರೆಡಿ ಅತ್ತೆಗೆ ಟಯರ್ಡ್ ಆಗಿದೆ, ಡ್ಯಾನ್ಸ್ ಪ್ರೋಗ್ರಾಮ್ ಮುಗೀತಾ ಬಂತು, ಇನ್ಯಾವಾಗ ಬರ್ತಾಳೆ ಅಂತಾಳೆ ರೋಹಿಣಿ. ಆಗ ರವಿ ಶಾಂತಿ ಹತ್ರ ಹೋಗಿ, ಅಮ್ಮ ಏನಮ್ಮ ಇಷ್ಟು ಬೇಗ ಮುಗ್ದೋಯ್ತಾ, ಮತ್ತೆ ಡ್ಯಾನ್ಸ್ ಮಾಡಿ ಅಂತಾನೆ. ಏನು ಮತ್ತೆ ಡ್ಯಾನ್ಸ್ ಮಾಡಬೇಕಾ ಅಂತಾಳೆ ಶಾಂತಿ. ಕಸ್ತೂರಿ ಆಂಟಿ ಇವರೆಲ್ಲ ಡ್ಯಾನ್ಸೇ ಮಾಡಿಲ್ವಲ್ಲ, ಕರ್ಕೊಂಡೋಗಮ್ಮ ಅಂತಾನೆ. ರವಿ ನನಗೆ ಡ್ಯಾನ್ಸ್ ಎಲ್ಲ ಮಾಡೋಕ್ಕೆ ಬರಲ್ಲ, ಅದು ಇವ್ರ ಮುಂದೆ ಆಗಲ್ಲ ಅಂತಾರೆ ಕಸ್ತೂರಿ. ಸುಮ್ಮನೆ ಜಾಲಿಯಾಗಿ ಹೋಗಿ ಡ್ಯಾನ್ಸ್ ಮಾಡಿ ಅಂತಾನೆ ರವಿ. ಏ ರವಿ, ಬರ್ತಾ ಬರ್ತಾ ನೀನು ಸೂರ್ಯನ ಥರ ಆಡ್ತಿದೀಯಾ ಅಂತಾಳೆ ಶಾಂತಿ. ಅಮ್ಮ ಅವನ ಥರ ಯಾರು ಮಾತಾಡೋಕ್ಕಾಗುತ್ತೆ, ಅವ್ನು ಮಾತಾಡೋದು ಅರ್ಥನೇ ಇರಲ್ಲ ಅಂತಾನೆ ಮನೋಜ. ಏ ನೀನು ಸುಮ್ಮನಿರೋ ಅಮ್ಮ, ಹೋಗಮ್ಮ, ಇವರೆಲ್ಲರನ್ನೂ ಕರ್ಕೊಂಡೋಗಿ ಡ್ಯಾನ್ಸ್ ಮಾಡು ಅಂತಾನೆ ರವಿ. ಕಸ್ತೂರಿ ಮತ್ತು ಶಾಂತಿ ಸ್ಟೇಜ್ ಮೇಲೆ ಹೋಗ್ತಾರೆ. ಸದ್ಯ ಶ್ರುತಿ ಬರೋವರೆಗೂ ಹೇಗೋ ಸಂಭಾಳಿಸ್ಬಿಟ್ರೆ ಸಾಕು ಅಂತಿರ್ತಾನೆ ರವಿ. ಸ್ಟೇಜ್ ಮೇಲೆ ಹೋಗಿ ಬೀಗ್ರೆ ನೀವು ಬನ್ನಿ ಅಂತಾಳೆ ಶಾಂತಿ. ನನಗದೆಲ್ಲ ಆಡೋಕ್ಕೆ ಬರಲ್ಲ, ಚಿಕ್ಕ ವಯಸ್ಸಲ್ಲಿ ಆಡಿದ್ದಿದ್ದು, ಇವಾಗ ನನಗೆ ಡ್ಯಾನ್ಸ್ ಮಾಡೋಕ್ಕೆಲ್ಲ ಆಗಲ್ಲ ಅಂತಾಳೆ ಶೀಲಾ. ಬೀಗ್ರೆ ನಾನು ಹೇಳ್ತಿಲ್ವಾ, ಹಾಗೆಲ್ಲ ಏನೂ ಆಗಲ್ಲ, ಬನ್ನಿ ನೀವು ಅಂತಾಳೆ ಶಾಂತಿ. ಆಂಟಿ ನೀವು ಬನ್ನಿ ಡ್ಯಾನ್ಸ್ ಮಾಡಿ ಬನ್ನಿ ಅಂತಾನೆ ರವಿ. ಶ್ರುತಿ ಅಮ್ಮ ಸ್ಟೇಜ್ ಮೇಲೆ ಹೋಗ್ತಾರೆ. ಮನೋಜ ಬಂದ್ಬಿಟ್ಟು, ಏನು ಜೋಡಿ ನಂಬರ್ ಒನ್ನಲ್ಲಿ ಮಾಡಿಸೋ ಥರ ಮಾಡಿಸ್ತಿದೀಯಾ, ಇದೇನು ಸೀಸನ್ ಫಸ್ಟಾ, ನನಗೆ ಹೊಟ್ಟೆ ತುಂಬ ಹಸಿತಾ ಇದೆ, ಇದೇ ಥರ ಮಾಡ್ತಿದ್ರೆ ಊಟ ಯಾವಾಗ ಮಾಡೋದು ಅಂತಾನೆ ಮನೋಜ. ಏ ಅಲ್ಲಿ ಊಟ ರೆಡಿಯಾಗಿದೆ, ಹೋಗೋ ಊಟ ಮಾಡು ಅಂತೇಳಿ ರವಿ ರೇಗಿ ಆ ಕಡೆ ಹೋಗ್ತಾನೆ. ಏನಾಯ್ತು ಇವನಿಗೆ ಅಂತಾನೆ ಮನೋಜ. ಏನೋ ಸರಿ ಇಲ್ಲ ಮನೋಜ್, ಏನೋ ಟೆನ್ಷನಲ್ಲಿದ್ದಾನೆ ರವಿ ಅಂತಾಳೆ ರೋಹಿಣಿ. ಈ ಕಡೆ ಶ್ರುತಿ ಅಮ್ಮ, ಕಸ್ತೂರಿ, ಶಾಂತಿ ಎಲ್ಲರೂ ಡ್ಯಾನ್ಸ್ ಮಾಡ್ತಿರ್ತಾರೆ. ಆಗ ರಂಗನಾಥ್ ಅವರು ಶ್ರುತಿ ತಂದೆಗೆ ಏನೋ ಚಿಕ್ಕಂದ್ರಲ್ಲಿ ಮಾಡ್ತಿದ್ರು ಅಂತ ಹೇಳ್ತಿದ್ರಿ, ನಿಮ್ಮನೆಯವರು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರಲ್ಲ, ನನ್ನ ಹೆಂಡ್ತಿನೂ ಈಗ ದೊಡ್ಡ ಡ್ಯಾನ್ಸರು ಅಂತಾರೆ ರಂಗನಾಥ್ ಅವರು. ಈ ಕಡೆ ರವಿ ಟೆನ್ಷನ್ ಮಾಡಿಕೊಂಡು ಶ್ರುತಿಗೆ ಕಾಲ್ ಮಾಡ್ತಿರ್ತಾನೆ. ಶ್ರುತಿ ಫೋನು ಸ್ವಿಚ್ ಆಫ್ ಬಂದಿರುತ್ತೆ. ರವಿ ಯಾಕಿಷ್ಟು ಟೆನ್ಷನ್ ಆಗಿದೆಯಾ ಅಂತಾನೆ ಚೇತಾ. ಡ್ಯಾನ್ಸ್ ಎಲ್ಲ ಮುಗಿತಾ ಬಂತು, ಶ್ರುತಿ ಏನಾದರೂ ಬಂದಿಲ್ಲ ಅಂದರೆ ನನಗೆ ಮರ್ಯಾದೆ ಹೋಗುತ್ತೆ, ಅವಳು ಫೋನ್ ಬೇರೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾಳೆ, ಏನು ಮಾಡೋದು ಅಂತಿರ್ತಾನೆ. ಸೂರ್ಯನ್ ಕಾಲ್ ಮಾಡು ಅಂತಾನೆ ಚೇತಾ. ಆಗ ರವಿ ಸೂರ್ಯನಿಗೆ ಕಾಲ್ ಮಾಡ್ತಾನೆ. ಸೂರ್ಯ ಏನು ರವಿ ಅಂತ ಕೇಳ್ತಾನೆ. ಶ್ರುತಿ ಸಿಕ್ಕುದ್ಲಾ ಅಂತ ಕೇಳ್ತಾನೆ ರವಿ. ಸ್ಟುಡಿಯೋ ಹೋಗಿದ್ವಪ್ಪ, ರಜಾ ಅಂತ ಹೇಳಿದ್ರು, ಈಗ ಇನ್ನೊಂದು ಕಡೆ ಇರೋ ಸ್ಟುಡಿಯೋಗೆ ಹೋಗ್ತಿದ್ದೀವಿ ಅಂತಾನೆ ಸೂರ್ಯ. ಏ ಇಷ್ಟೊತ್ತವರೆಗೂ ಅಮ್ಮನ ಹತ್ರ ಡ್ಯಾನ್ಸ್ ಮಾಡಿಸಿಸಿ ಹೇಗೋ ಸಂಭಾಳಿಸ್ದೆ, ಈಗ ಡ್ಯಾನ್ಸ್ ಎಲ್ಲ ಮುಗೀತಾ ಬಂತು, ಶ್ರುತಿ ಅಪ್ಪ ಅಮ್ಮ ಬೇರೆ ಬಂದಿದ್ದಾರೆ, ಅವ್ರಿಗೇನಾದರೂ ಈ ವಿಷಯ ಎಲ್ಲ ಗೊತ್ತಾದರೆ ದೊಡ್ಡ ಸಮಸ್ಯೆನೇ ಆಗುತ್ತೆ ಅಂತಾನೆ ರವಿ. ರವಿ ನೀನೇನು ತಲೆ ಕೆಡಿಸ್ಕೋಬೇಡ, ಶ್ರುತಿನ ಕರ್ಕೊಂಡು ಬರ್ತೀವಿ, ಧೈರ್ಯವಾಗಿರು ಅಂತಾಳೆ ಮೀನಾ. ಈಗಾಗಲೇ ಅಮ್ಮ ಡ್ಯಾನ್ಸ್ ಮಾಡಾಯಿತು, ಈಗ ಕಸ್ತೂರಿ ಆಂಟಿ, ಶ್ರುತಿಯವರಮ್ಮ, ಅಮ್ಮ ಎಲ್ಲರೂ ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತಾನೆ ರವಿ. ಕಾಂಬಿನೇಷನ್ ಒಳ್ಳೆ ಚೆನ್ನಾಗಿದೆ ಕಣೋ ಅಂತಾನೆ ಸೂರ್ಯ. ನನಗಿಲ್ಲಿ ಇಷ್ಟೊಂದು ಟೆನ್ಷನ್ ಆಗಿದೆ, ನೀನೇನು ಅಲ್ಲಿ ಅಂತಾನೆ ರವಿ. ಏ ರವಿ ನೀನೇನು ಟೆನ್ಷನ್ ಮಾಡ್ಕೋಬೇಡ್ವೋ, ಸಕ್ಕರೆ ಹೇಗಿದ್ರು ಡ್ಯಾನ್ಸ್ ಮಾಡ್ತಿದ್ದಾರಲ್ಲ, ಮಾಡಲಿ ಬಿಡು, ಸೋಂಪಾಪುಡಿನ ಕರ್ಕೊಂಡೇ ನಾವು ಅಲ್ಲಿಗೆ ಬರೋದು, ನೀನೇನು ತಲೆ ಕೆಡಿಸ್ಕೋಬೇಡ ಅಂತಾನೆ ಸೂರ್ಯ.
ರವಿ ಟೆನ್ಷನ್ ಮಾಡಿಕೊಂಡೇ ಬರ್ತಾನೆ. ಈ ಕಡೆ ಸೂರ್ಯ ಮತ್ತು ಮೀನಾ ಇನ್ನೊಂದು ಕಡೆ ಇರೋ ಡಬ್ಬಿಂಗ್ ಸ್ಟುಡಿಯೋಗೆ ಬರ್ತಾರೆ. ನಮಸ್ಕಾರ, ಇಲ್ಲಿ ಡಬ್ಬಿಂಗ್ ಆರ್ಟಿಸ್ಟು ಶ್ರುತಿ ಇದ್ದಾರಲ್ಲ, ಅವರು ನೋಡೋಕೆ ಬಂದ್ವಿ ಅಂತಾಳೆ ಮೀನಾ. ಅವ್ರು ಡಬ್ಬಿಂಗ್ ಮಾಡೋದೆಲ್ಲ ಒಂದು ಟೆನ್ ಮಿನಿಟ್ಸಲ್ಲಿ ಮುಗ್ದೋಯ್ತು, ಅವ್ರು ಅವಾಗಲೇ ಹೋದರು ಅಂತಾರೆ. ಅವ್ರು ಎಲ್ಲಿಗೆ ಹೋದರು ಅಂತ ಏನಾದರೂ ಗೊತ್ತಾಯ್ತಾ ಅಂತ ಕೇಳ್ತಾಳೆ ಮೀನಾ. ಲಾಯರ್ನ ನೋಡಬೇಕು ಅಂತ ಹೇಳ್ತಾ ಇದ್ರು ಅಂತಾರೆ. ಲಾಯರ್ ನೋಡಬೇಕಂತ ಏನಕ್ಕೆ ಅಂತಾನೆ ಸೂರ್ಯ. ಅದೇನೋ ಅವ್ರ ಫ್ರೆಂಡ್ಗೆ ಫ್ಯಾಮಿಲಿಲಿ ಪ್ರಾಬ್ಲಮ್ ಅಂತೆ, ಡಿವೋರ್ಸ್ ಬಗ್ಗೆ ಮಾತಾಡೋಕ್ಕೆ ಲಾಯರ್ನ ನೋಡಬೇಕು ಅಂತ ಹೇಳ್ತಾ ಇದ್ರು ಅಂತಾಳೆ. ಲಾಯರ್ ಬಗ್ಗೆ ಕೇಳ್ತಾ ಇದ್ರು ಅನ್ನೋವಾಗ ಅವ್ರ ಅಡ್ರೆಸ್ ಏನಾದರೂ ನಿಮ್ಗೆ ಗೊತ್ತಾ ಅಂತಾನೆ ಸೂರ್ಯ. ಅವರು ಅಡ್ರೆಸ್ ಹೇಳ್ತಾರೆ. ಸೂರ್ಯ thank you ಅಂತೇಳಿ ಮೀನಾ ಸೂರ್ಯ ಅಲ್ಲಿಂದ ಹೊರಡ್ತಾರೆ. ಏನ್ರಿ ಶ್ರುತಿ ಲಾಯರ್ ಅಂತೆಲ್ಲ ಹೋಗ್ತಿದ್ದಾಳೆ ಅಂತಾಳೆ ಮೀನಾ. ಒಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದರೆ ಸಾಕು, ಈಗಿನ ಕಾಲದ ಹುಡುಗಿರೆಲ್ಲ ಲಾಯರ್ ಹತ್ರ ಹೋಗ್ಬಿಡ್ತಾರೆ ಅಂತಾನೆ ಸೂರ್ಯ. ಹಿಂದೆ ಮುಂದೆ ಯೋಚನೆನೇ ಮಾಡಲ್ಲ ಅನ್ನೋವಾಗ, ಏನ್ರಿ ಎಲ್ರ ಬಗ್ಗೆನೂ ಅದೇ ರೀತಿ ಮಾತಾಡ್ತಿದ್ದೀರಾ, ನಾನು ಹಾಗೆ ಮಾಡ್ತೀನಾ? ನೀವಂತೂ ಅವಾಗವಾಗ ಜಗಳ ಮಾಡ್ತಾನೆ ಇರ್ತೀರಾ, ಹಾಗೆ ಚೆನ್ನಾಗಿ ಕುಡ್ಕೊಂಡು ಬರ್ತೀರಾ, ಹಾಗಂತೇಳಿ ನಾನೇನು ಲಾಯರ್ನ ನೋಡೋಕ್ಕೋಗಿದೆ ಅಂತಾಳೆ ಮೀನಾ. ಅಯ್ಯೋ ನಿನ್ಗೆ ಲಾಯರ್ ಯಾರು ಅಂತಲೇ ಗೊತ್ತಿಲ್ಲ ಅಂತಾನೆ ಸೂರ್ಯ. ಅವನು ನಗ್ತಿರ್ತಾನೆ. ಆಗ ಮೀನಾ ಎಲ್ಲದಕ್ಕೂ ತಮಾಷೆನೇ ನಿಮಗೆ ಅಂತ ಹೊಡಿತಾಳೆ. ರವಿ ಬೇರೆ ಶ್ರುತಿ ಕಾಣ್ತಿಲ್ಲ ಅಂತ ಟೆನ್ಷನ್ ಮಾಡ್ಕೊಂಡಿದ್ದಾನೆ. ಇವಳು ನೋಡಿದ್ರೆ ಲಾಯರ್ ಹತ್ರ ಹೋಗಿದ್ದಾಳೆ, ಏನು ಮಾಡೋದೋ ಏನೋ ಅಂತ ಮೀನಾ ಟೆನ್ಷನ್ ಮಾಡ್ಕೊಂಡಿರ್ತಾಳೆ. ಸರಿ ಸರಿ ಮೊದಲು ಅಲ್ಲಿಗೆ ಹೋಗಿ ನೋಡೋಣ ಇರು ಅಂತಾನೆ ಸೂರ್ಯ. ಈ ಕಡೆ ಕಸ್ತೂರಿ ಶಾಂತಿಗೆ, ಶಾಂತಿ ನನಗೇನು ಡ್ಯಾನ್ಸ್ ಮಾಡೋಕ್ಕಾಗಲ್ಲ ಸಾಕು ಕಣೆ ಅಂತಿರ್ತಾಳೆ. ಬೀಗ್ರೆ ನನ್ನ ಕೈಲೂ ಆಗ್ತಿಲ್ಲ ಅಂತಿರ್ತಾಳೆ ಶೀಲಾ. ನಂತರ ನಿಮಗೆ ಟ್ರೈನಿಂಗ್ ಇಲ್ಲ ಅಲ್ವಾ, ಅದಕ್ಕೆ ನಿಮಗೆ ಸುಸ್ತಾಗ್ತಿದೆ. ಏ ಶಾಂತಿ ನನ್ನ ಕೈಲಂತೂ ಇನ್ನಾಗಲ್ಲ ಅಂತ ಕಸ್ತೂರಿ ಹೇಳ್ಬಿಡ್ತಾಳೆ. ಬೀಗ್ರೆ ನನ್ನ ಕೈಲೂ ಆಗಲ್ಲ ಅಂತ ಶೀಲಾ ಹೇಳಿ ಸ್ಟೇಜ್ ಮೇಲಿಂದ ಇಬ್ಬರು ಕೆಳಗೆ ಬಂದ್ಬಿಡ್ತಾರೆ. ಅಪ್ಪ ಇಷ್ಟು ಬೇಗ ಮುಗ್ದೋಯ್ತಾ ಅಂತಾನೆ ರವಿ. ಇಷ್ಟೊತ್ತವರೆಗೂ ಆಡಿದಾರಲ್ಲಪ್ಪ ಮುಗೀತು ಅಂತಾರೆ ರಂಗನಾಥ್ ಅವರು. ಅಪ್ಪ ಅಮ್ಮ ಇಷ್ಟೊತ್ತವರೆಗೂ ಡ್ಯಾನ್ಸ್ ಮಾಡಿದ್ದಾರೆ, ಅವ್ರ ಬಗ್ಗೆ ಏನಾದರೂ ಹೇಳ್ಬಪ್ಪ ಅಂತೇಳಿ ರವಿ ರಂಗನಾಥ್ ಅವ್ರನ್ನ ಸ್ಟೇಜಿಗೆ ಕರ್ಕೊಂಡು ಹೋಗ್ತಾನೆ. ಶಾಂತಿ ಕಸ್ತೂರಿ ಅವರು ಬೀಗರು ಎಲ್ಲರೂ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅಂತಾರೆ ರಂಗನಾಥ್ ಅವರು. ನೀವಿಬ್ಬರು ಬೇಗ ಸುಸ್ತಾಗೋದ್ರಿ ಅಂತ ರಂಗನಾಥ್ ಅವರು ಹೇಳುವಾಗ ಇವರೇ ನಮ್ಮನ್ನು ಅವಮಾನ ಮಾಡ್ತಿದ್ದಾರಾ ಅಂತಿರ್ತಾಳೆ ಶೀಲಾ. ಅಮ್ಮ ನೀನು ಮತ್ತೆ ಡ್ಯಾನ್ಸ್ ಕಂಟಿನ್ಯೂ ಮಾಡಮ್ಮ ಅಂತ ರವಿ ಹೇಳ್ತಾನೆ. ಎಲ್ಲರೂ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತಾರೆ. ಶಾಂತಿ ಎಲ್ಲರೂ ಆಸೆ ಪಡ್ತಿದ್ದಾರೆ. ಕಸ್ತೂರಿ ನೀವಿಬ್ಬರು ಡ್ಯಾನ್ಸ್ ಮಾಡಿ ಅಂತಾರೆ ರಂಗನಾಥ್ ಅವರು. ಅಯ್ಯೋ ಅಣ್ಣ ನನ್ನ ಕೈಲಾಗಲ್ಲ ಅಂತ ಕಸ್ತೂರಿ ಓಡೋಗ್ತಿರ್ತಾರೆ. ಏ ಕಸ್ತೂರಿ ನಾನಿಲ್ವಾ ನಿನ್ನ ಜೊತೆಗೆ ಬಾ ಅಂತೇಳಿ ಶಾಂತಿ ಕಸ್ತೂರಿ ಡ್ಯಾನ್ಸ್ ಸ್ಟಾರ್ಟ್ ಮಾಡ್ತಾರೆ. ಶ್ರುತಿ ತಂದೆ ಶ್ರುತಿ ತಾಯಿಗೆ ಈ ವಯಸ್ಸಲ್ಲಿ ನಿನ್ಗೆ ಇದೆಲ್ಲ ಬೇಕಿತ್ತಾ, ನೀನೇನಕ್ಕೆ ಹೋಗಿದ್ದೆ ಅಂತ ಕೇಳ್ತಾರೆ. ಅವ್ರು ಬಲವಂತ ಮಾಡಿದ್ರು ಅಂತ ನಾನು ಹೋದೆ, ನನಗೂ ಡ್ಯಾನ್ಸ್ ಮಾಡೋಕ್ಕೆ ಬರಲ್ಲ, ಚಿಕ್ಕ ವಯಸ್ಸಲ್ಲೆಲ್ಲೋ ಮಾಡಿದ್ದಿದ್ದು ಅಂತಾರೆ. ಅವ್ರಿಗೇನೋ ಮರ್ಯಾದೆ ಇಲ್ಲ, ಈ ವಯಸ್ಸಲ್ಲಿ ಸ್ಟೇಜ್ ಮೇಲೆ ಹೋಗಿ ಡ್ಯಾನ್ಸ್ ಮಾಡ್ತಿದ್ದಾರೆ, ನಿನಗಿದೆಲ್ಲ ಬೇಕಿತ್ತಾ ಅಂತಾರೆ. ಬೀಗರು ಪಕ್ಕದಲ್ಲೇ ಇದ್ದಾರೆ, ಏನಾದರೂ ಅಂದ್ಕೊಳ್ತಾರೆ, ಸುಮ್ಮನಿರಿ ಅಂತಾಳೆ ಶೀಲಾ. ಬೀಗರು ಅಂತ ನಾನು ಅವರನ್ನು ಒಪ್ಕೊಂಡೇ ಇಲ್ಲ, ನನ್ನ ಮಗಳಿಗೋಸ್ಕರ ಇದೆಲ್ಲ, ಈ ಫಂಕ್ಷನ್ ನಡೆಯುತ್ತೋ ಇಲ್ವೋ ಅಂತ ಡೌಟ್ ಆಗ್ತಿದೆ ನನಗೆ ಅಂತಾರೆ. ಯಾಕಂಗಂತೀರಾ, ಎಲ್ಲ ನಡೆಯುತ್ತೆ, ನೀವು ಸ್ವಲ್ಪ ಸುಮ್ಮನಿರಿ ಅಂತಾಳೆ ಶೀಲಾ. ರವಿ ಹತ್ರ ಹೋಗಿ ಅಳಿ ಅಂದರೆ ನಿಮ್ಮ ಜೊತೆ ಮಾತಾಡಬೇಕು ಬನ್ನಿ ಅಂತ ಕರ್ಕೊಂಡೋಗ್ತಾರೆ. ಏನಾದರೂ ಸಮಸ್ಯೆನ ಗಲಾಟೆ ಮಾಡ್ಕೊಂಡ್ರಾ? ಹಾಗೆಲ್ಲ ಏನೂ ಇಲ್ಲ ಅಂತಾನೆ ರವಿ. ಅಳಿ ಅಂದರೆ ನಾನು ಹೇಳೋದನ್ನ ಕೇಳಿ, ಅವಳು ಜಗಳ ಮಾಡಿಕೊಂಡು ಸ್ಕೂಲ್ಗೆ ಹೋಗ್ಬೇಕಾದ್ರೇ ಅವಳು ಬರ್ಡೇ ಫಂಕ್ಷನ್ನ ಅರೇಂಜ್ ಮಾಡಿದ್ವಿ. ಫಂಕ್ಷನ್ ಮುಗಿಯೋವರೆಗೂ ಅವಳು ಮನೆಗೆ ಬಂದಿಲ್ಲ ಗೊತ್ತಾ ನಿಮಗೆ ಅಂತಾರೆ. ಕೋಪ ಬಂದರೆ ಅವಳು ಈ ಥರ ಎಲ್ಲ ನಡ್ಕೋತಾಳೆ ಅಂತಾರೆ ಶೀಲಾ. ಈಗ ನಿಮ್ಮನ್ನು ಕೇಳ್ತಿದ್ದೀವಲ್ಲ ಹೇಳಿ ಅಂತ ಶ್ರುತಿ ತಂದೆ ಹೇಳ್ತಾರೆ. ಅಯ್ಯೋ ಅಂಕಲ್, ಆ ರೀತಿ ಎಲ್ಲ ಏನೂ ಇಲ್ಲ, ಡಬ್ಬಿಂಗ್ ಮುಗಿದ ತಕ್ಷಣ ಮೇಕ್ ಓವರ್ ಎಲ್ಲ ಇದೆಯಲ್ಲ, ಆದಷ್ಟು ಬೇಗ ಬಂದ್ಬಿಡ್ತಾಳೆ ಅಂತಾನೆ ರವಿ. ಏನಿದು ಇವ್ರು ಈಗ ಹೇಳ್ತಿದ್ದಾರಲ್ಲ, ಖಂಡಿತ ಬರ್ತಾಳಲ್ವಾ ಅಂತಾರೆ ಶೀಲಾ. ನನಗೇನೋ ಅನುಮಾನ, ಏನಾದರೂ ಆಗಬೇಕಲ್ಲ ಅವಾಗಿದೆ ಇವ್ರಿಗೆ ಅಂತಿರ್ತಾರೆ ಶ್ರುತಿ ತಂದೆ. ಸೂರ್ಯ ಮೀನಾ ಇಬ್ಬರು ಲಾಯರ್ ಆಫೀಸ್ ಹತ್ರ ಬರ್ತಾರೆ. ಶ್ರುತಿ ನೀನು ಇಲ್ಲಿದೀಯಾ ಅಂತಾಳೆ ಮೀನಾ. ಆಗ ಶ್ರುತಿ, ಮೀನಾ ಅವರೇ ನೀವಿಬ್ರೇನು ಇಲ್ಲಿ ಅಂತಾಳೆ. ನಿನ್ನೆ ಹುಡ್ಕೊಂಡು ಬಂದ್ವಿ ಅಂತಾಳೆ ಮೀನಾ. ರವಿ ಅಲ್ಲಿ ನಿನಗೋಸ್ಕರ ಕಾಯ್ತಿದ್ದಾನೆ, ನೀನು ನೋಡಿದ್ರೆ ಇಲ್ಲಿ ಬಂದು ಕುಳ್ತಿದೀಯಲ್ಲ ಅಂತಾನೆ ಸೂರ್ಯ. ಯಾರು ಅವನಾ, ನಾನಿಲ್ಲ ಅಂದ್ರೇನೆ ಅವನು ಜಾಲಿಯಾಗಿರ್ತಾನೆ ಅಂತಾಳೆ ಶ್ರುತಿ. ಶ್ರುತಿ ನೀನು ರವಿನ ಸರಿಯಾಗಿ ಅರ್ಥನೇ ಮಾಡ್ಕೊಂಡಿಲ್ಲ ಅಂತಾಳೆ ಮೀನಾ. ಇಲ್ಲ ಮೀನಾ, ನಾನು ಸರಿಯಾಗಿ ತಿಳ್ಕೊಂಡಿದ್ದೀನಿ, ಅವನು ಚೀಟರು, ನನ್ನೇ ಏಮಾರಿಸ್ತಿದ್ದಾನೆ ಗೊತ್ತಾ, ಅದಕ್ಕೆ ನಾನು ಲಾಯರ್ ಹತ್ರ ಬಂದಿದ್ದೀನಿ ಡಿವೋರ್ಸ್ ಕೊಡೋಕ್ಕೆ ಅಂತಾಳೆ. ಇವರು ಫೇಮಸ್ ಡಿವೋರ್ಸ್ ಲಾಯರು, ನೂರು ಜೋಡಿಗೆ ಡಿವೋರ್ಸ್ ಕೊಡಿಸಿದ್ದಾರೆ ಗೊತ್ತಾ ಅಂತಾಳೆ ಶ್ರುತಿ. ಓ ಹೌದಾ ಅಂತಾನೆ ಸೂರ್ಯ. ರೀ ನೀವು ಸ್ವಲ್ಪ ಹೊತ್ತು ಸುಮ್ಮನಿರಿ ಅಂತೇಳಿ. ಏನು ಶ್ರುತಿ ನೀನು, ಆನಿವರ್ಸರಿ ಫಂಕ್ಷನ್ಗೆ ಎಲ್ಲರೂ ಬಂದು ಕಾಯ್ತಿದ್ದಾರೆ, ರವಿ ಪಾಪ ನಿನಗೋಸ್ಕರ ಫೋನ್ ಮಾಡ್ತಿದ್ದಾನೆ ಅಷ್ಟೊತ್ತಿಂದ, ನೀನು ನೋಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡಿ ಲಾಯರ್ ಹತ್ರ ಬಂದಿದೆಯಲ್ಲ ಅಂತಾಳೆ ಮೀನಾ. ಇದು ತುಂಬ ತಪ್ಪು ಶ್ರುತಿ, ಅವ್ರೇನು ನಿನಗೆ ಕಷ್ಟ ಕೊಟ್ಟಿದ್ರು ಅಂತಾಳೆ ಮೀನಾ. ಅವನೇನು ಕಷ್ಟ ಕೊಡ್ತಿದ್ದಾನೆ ಅಂತ ಗೊತ್ತಾ ನಿಮಗೆ ಅಂತಾಳೆ ಶ್ರುತಿ. ಏನು ಕಷ್ಟ ಕೊಡ್ತಿದ್ದಾನ ಅವನು, ಏನು ಡೈಲಿ ಕುಡಿದುಟ್ಟು ಬಂದು ಹೊಡಿತಿದ್ದಾನ ಅಂತಾನೆ ಸೂರ್ಯ. ಅವನು ಹೋಟೆಲಲ್ಲಿ ಏನು ಮಾಡ್ತಿದ್ದಾನೆ ಅಂತ ಗೊತ್ತಾ ನಿಮಗೆ, ಅವನು ಅವ್ರ ಬಾಸ್ ಜೊತೆ ಜಾಲಿಯಾಗಿದ್ದಾನೆ ಅಂತಾಳೆ ಶ್ರುತಿ. ನಾನು ಅಲ್ಲಿಗೆ ಹೋದ್ರೂ ಅವ್ರನ್ನ ಎತ್ಕೊಂಡೇ ಇದ್ದ ಗೊತ್ತಾ ನಿಮಗೆ ಅನ್ನೋವಾಗ ಮೀನಾ ಸೂರ್ಯ ಇಬ್ಬರು ನಗ್ತಿರ್ತಾರೆ. ಯಾಕೆ ನೀವಿಬ್ರು ನಗ್ತಿದ್ದೀರಾ ಅಂತಾಳೆ ಶ್ರುತಿ. ಹೆಂಗಸ್ರು ಬುದ್ಧಿ ಅಂದರೆ ಇದೇ ನೋಡು ಅಂತಾನೆ ಸೂರ್ಯ. ಏನು ಹೇಳ್ತಿದ್ದೀರಾ ನೀವು? ಓ ನಿಮ್ಮ ತಮ್ಮ ಅಲ್ವಾ, ಅದಕ್ಕೆ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತೀರಾ ಅಂತಾಳೆ ಶ್ರುತಿ. ನಂದೇ ತಪ್ಪು ಅಂತನಾ ಮೀನಾ ಅವರೇ, ನನ್ನ ಫೀಲಿಂಗ್ಸು ನಿಮಗೂ ಅರ್ಥ ಆಗಲಿಲ್ಲ ಅಲ್ವಾ? ಅಕಸ್ಮಾತ್ ಸೂರ್ಯ ಅವರು ಯಾವುದಾದ್ರೂ ಹುಡುಗಿನ ಎತ್ಕೊಂಡು ಬಂದಿದ್ರೆ ನಿಮ್ಮ ಎದುರಿಗೆ ಏನು ಮಾಡ್ತಿದ್ರಿ ನೀವು ಅವಾಗ ಅಂತಾಳೆ. ಓ ಅಮ್ಮ ತಾಯಿ, ನೀನು ನಮ್ಮಿಬ್ರು ಮಧ್ಯೆ ಜಗಳ ತಂದಿಡಬೇಕು ಅಂತ ಅನ್ಕೊಂಡಿದ್ಯಾ? ನಾವಿಬ್ರು ಚೆನ್ನಾಗಿರೋದು ನಿಂಗೆ ಇಷ್ಟ ಇಲ್ವಾ ಅಂತಾನೆ ಸೂರ್ಯ. ಶ್ರುತಿ ಅವ್ರು ಏನಕ್ಕೆ ಎತ್ಕೊಂಡಿದ್ರು ಅಂತ ನೀನೇನಾದರೂ ವಿಚಾರಿಸ್ತೀಯಾ ಅಂತಾಳೆ ಮೀನಾ. ಇದಕ್ಕೆ ಎಕ್ಸ್ಪ್ಲೈನ್ ಬೇರೆ ಬೇಕಾ? ಅವರಿಬ್ರು ಜಾಲಿಯಾಗಿದ್ರು ಅಂತಾಳೆ ಶ್ರುತಿ. ಸೋಂಪಾಪುಡಿ ಎಲ್ಲದರಲ್ಲೂ ಅವಸರ ನಿನಗೆ, ಅವ್ರು ಏನಕ್ಕೆ ಎತ್ಕೊಂಡಿದ್ರು ಏನು ಮಾಡ್ತಿದ್ರು ಅಂತ ಏನಾದರೂ ವಿಚಾರಿಸ್ತೀಯಾ? ಸರಿ ಲಾಯರ್ ಹತ್ರ ಮಾತಾಡ್ದ ಅಂತಾನೆ. ಅವ್ರು ಬರೋದಕ್ಕೆ ಇನ್ನೂ ಟೆನ್ ಮಿನಿಟ್ಸ್ ಆಗುತ್ತೆ ಅಂತಾಳೆ ಶ್ರುತಿ. ಸದ್ಯ ಅವ್ರೇನಾದರೂ ಬಂದು ಅವ್ರ ಜೊತೆ ನೀನು ಮಾತಾಡಿದ್ರೆ ಬೇರೆ ಕತೆನೇ ಆಗ್ತಿತ್ತು, ಸರಿಯಾದ ಟೈಮ್ಗೆ ನಾವಿಬ್ರು ಬಂದಿದ್ದೀವಿ ಅಂತಿರ್ತಾನೆ ಸೂರ್ಯ. ಶ್ರುತಿ ಅಲ್ಲಿ ಏನೇನು ನಡೀತು ಅಂತ ಗೊತ್ತಾ ನಿನಗೆ ಅಂತ ಮೀನಾ ಇರೋದ್ ವಿಷಯನೆಲ್ಲ ಹೇಳ್ತಾಳೆ. ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕು ಅಂತ ರವಿ ಎತ್ಕೊಂಡಿದ್ದ.
ನೀನು ಆ ಸಮಯದಲ್ಲಿ ಹೋಗಿದೀಯಾ, ಅವರಿಬ್ಬರ ಬಗ್ಗೆ ತಪ್ಪು ತಿಳ್ಕೊಂಡಿದೀಯಾ ಅಂತಾಳೆ ಮೀನಾ. ನೋಡು ಸೋಂಪಾಪುಡಿ, ರವಿ ಯಾವಾಗಲೂ ಅಪ್ಪ ಹೇಳಿದ ಮಾತನ್ನ ಮೀರಲೇ ಇಲ್ಲ. ಆದರೆ ನಾನು ಆ ಪೆಂಗೆ ಮಾತ್ರ ಅಪ್ಪ ಹೇಳಿದ ಮಾತು ಕೇಳಿದ್ವೋ ಇಲ್ವೋ, ಅವನು ಅಪ್ಪ ಹೇಳಿದ ಮಾತನ್ನ ಕೇಳ್ಕೊಂಡು ಬಂದಿದ್ದಾನೆ. ಇದುವರೆಗೂ ಅವನ ಮನೆಯಲ್ಲಿ ಯಾವುದೇ ಸಮಸ್ಯೆ ತಂದಿಲ್ಲ. ಅವನ ಮನೆಯಲ್ಲಿ ಮಾಡಿದ್ದು ಒಂದೇ ತಪ್ಪು, ನಿನ್ನನ್ನು ಲವ್ ಮಾಡಿ ಓಡೋಗಿ ಮದುವೆ ಆದ್ರಲ್ಲ ಅದೊಂದೇ. ಅದುವರೆಗೂ ಅವನು ಯಾವ ತಪ್ಪು ಮಾಡಿರಲಿಲ್ಲ. ಆದರೆ ಧೈರ್ಯವಾಗಿ ನಿನ್ನನ್ನು ಮದುವೆ ಆಗಿಬಿಟ್ಟಿದ್ದಾನೆ ಅಷ್ಟೇ. ಅಲ್ಲಿ ನಡೆದಿರೋದನ್ನ ಸರಿಯಾಗಿ ವಿಚಾರಿಸ್ದೆ ನೀನು ಇಲ್ಲಿ ಲಾಯರ್ ಆಫೀಸಿಗೆ ಬಂದು ಕೂತಿದೀಯಲ್ಲ ಶ್ರುತಿ, ಆ ರೀತಿ ಯಾವುದೇ ಹೆಂಡ್ತಿಗೆ ನೋಡಿದ್ರೂ ಕೋಪ ಬರುತ್ತೆ. ನೀನು ವಿಚಾರಿಸ್ದೆ ಇಲ್ಲಿಗೆ ಬಂದು ಕೂತಿದೀಯಾ, ಇದು ನ್ಯಾಯನಾ ಅಂತಾಳೆ ಮೀನಾ. ನೀವು ಹೇಳ್ತಿರೋದೆಲ್ಲ ನಿಜಾನ ಮೀನಾ ಅವರೇ ಅಂತಾಳೆ ಶ್ರುತಿ. ನನ್ನ ಮೇಲೆ ಸಂದೇಹನ ನಿಮಗೆ ಅಂತಾಳೆ ಮೀನಾ. ಹಾಂ, ಹೀಗೆ ಸಂಶಯ ಪಟ್ಕೊಂಡು ಅಲ್ಲಿ ಫಂಕ್ಷನ್ ಬಿಟ್ಟು ಇಲ್ಲಿಗೆ ಬಂದು ಕುಳ್ತಿದೀಯಾ, ಪಾಪ ಅವನಲ್ಲಿ ಎಲ್ಲನೂ ನಿಭಾಯಿಸೋಕ್ಕಾಗದೆ ಒದ್ದಾಡ್ತಿದ್ದಾನೆ ಅಂತಾನೆ ಸೂರ್ಯ. ಅಯ್ಯೋ ಸಾರಿ, ನಾನು ಎಂಥ ದೊಡ್ಡ ತಪ್ಪು ಮಾಡಿದೆ, ರವಿ ಇದನ್ನೆಲ್ಲ ನಂಗೆ ಅರ್ಥ ಮಾಡಿಸ್ಬೇಕಾಗಿತ್ತು ಅಂತಾಳೆ ಶ್ರುತಿ. ಹೇಗೆ ಅರ್ಥ ಮಾಡ್ಸೋಕೆ ಸಾಧ್ಯ, ನೀವು ಅವ್ರಿಗೆ ಮಾತಾಡೋಕೆ ಅವಕಾಶನೇ ಕೊಡ್ಲಿಲ್ವಲ್ಲ ಅಂತಾಳೆ ಮೀನಾ. ಹೆಣ್ಮಕ್ಳು ಮಾತಾಡೋಕ್ಕೆ ಬಿಡಲ್ಲ, ಅವ್ರೇನಾದರೂ ಮಾತಾಡಿದ್ರೆ ಅದ್ರ ಬದಲಾಗಿ ಏನು ಮಾತಾಡಬೇಕು ಅಂತ ನಮ್ಗಂತೂ ಗೊತ್ತೇ ಆಗಲ್ಲ. ಸೂರ್ಯ ಹಾಗಂತಿರುವಾಗ ನೀನ್ ರವಿ ಜೊತೆ ಮಾತಾಡಬೇಕಿತ್ತು ಶ್ರುತಿ ಅಂತಾಳೆ ಮೀನಾ. ಸಾರಿ ಮೀನಾ ಅವರೇ, ಕೋಪದಲ್ಲಿ ಹಾಗೆ ಬಂದ್ಬಿಟ್ಟೆ ಅಂತಾಳೆ ಶ್ರುತಿ. ರವಿ ಬಗ್ಗೆ ಸಂದೇಹ ಪಡ್ತಿದ್ಯಾ, ಏನಾಯ್ತು ಶ್ರುತಿ ಅಂತಾಳೆ ಮೀನಾ. ಸಂದೇಹ ಏನೂ ಇಲ್ಲ ಮೀನಾ ಅವರೇ, ಕೋಪದಲ್ಲಿ ಯೋಚನೆ ಮಾಡದೆ ಬಂದ್ಬಿಟ್ಟೆ ಅಂತಾಳೆ. ಸೋಂಪಾಪುಡಿ ಕಂಡಿದ್ದೆಲ್ಲ ಸತ್ಯ ಅಲ್ಲ, ನೀನು ವಿಚಾರಿಸ್ಬೇಕಾಗಿತ್ತು. ಸೂರ್ಯ ಹಾಗಂತ ಹೇಳೋವಾಗ ಮೀನಾ ಫಂಕ್ಷನ್ ಅಲ್ಲಿ ರವಿನ ಎಲ್ಲರೂ ಕೇಳ್ತಿರ್ತಾಳೆ ಅಂತಾಳೆ. ರವಿ ಟೆನ್ಷನ್ ಮಾಡ್ಕೊಂಡಿದ್ದ, ಮೊದಲು ಅವನಿಗೆ ಫೋನ್ ಮಾಡಿ ಹೇಳ್ತೀನಿ ಅಂತಿರ್ತಾನೆ ಸೂರ್ಯ. ಫೋನ್ ಮಾಡೋದೆಲ್ಲ ಏನು ಬೇಡ, ಅವನಿಗೆ ಟೆನ್ಷನಲ್ಲೇ ಇರಲಿ, ಎಲ್ರಿಗೂ ಸರ್ಪ್ರೈಸ್ ಕೊಡೋಣ ಅಂತಾಳೆ ಶ್ರುತಿ. ಅವನು ಟೆನ್ಷನಲ್ಲಿರೋದು ನಿನಗೆ ಜಾಲಿ ಅನಿಸ್ತಿದ್ಯಾ ಅಂತಾನೆ ಸೂರ್ಯ. ಇನ್ನು ಸ್ವಲ್ಪ ಹೊತ್ತಲ್ವಾ, ಆದಷ್ಟು ಬೇಗ ಹೊರ್ಟೋಗ್ಬಿಡೋಣ ಅಂತಾಳೆ ಶ್ರುತಿ. ನಾನು ಡ್ರೆಸ್ನ ಡಿಸೈನ್ ಮಾಡೋಕೆ ಕೊಟ್ಟಿದ್ದೀನಿ, ಕೋಪದಲ್ಲಿ ಹಾಗೆ ಬಂದ್ಬಿಟ್ಟೆ, ಹೋಗ್ಬೇಕಾದ್ರೆ ತೊಗೊಂಡೋಗೋಣ ಅಂತಾಳೆ ಶ್ರುತಿ. ಸರಿ ಬನ್ನಿ ಅಂತಾನೆ ಸೂರ್ಯ. ಅದು ಬೇರೆನಾ ಅಂತ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರವಿ ತುಂಬ ಟೆನ್ಷನಲ್ಲಿ ಓಡಾಡ್ತಿರ್ತಾನೆ. ರಂಗನಾಥ್ ಅವರು ರವಿನ ಸೈಡಿಗೆ ಕರ್ಕೊಂಡೋಗಿ, ಎಲ್ಲಪ್ಪ ಡ್ಯಾನ್ಸ್ ಎಲ್ಲ ಮುಗಿತಾ ಬಂತು, ಫೋನಲ್ಲಿ ಮಾತಾಡ್ದ್ಯಾ, ಫಂಕ್ಷನ್ ಸ್ಟಾರ್ಟ್ ಮಾಡೋ ಟೈಮ್ ಬಂತು, ನೀವಿಬ್ಬರು ಸ್ಟೇಜ್ ಮೇಲೆ ಹೋಗಬೇಕು ಅಂತಾರೆ. ಬಂದ್ಬಿಡ್ತಾಳಪ್ಪ ಇನ್ನೇನು ಅಂತಾನೆ ರವಿ. ಆಗ ಮನೋಜ, ಏಯ್ ಬೇರೆ ಕಡೆಯಿಂದ ಏನೋ ಬರ್ತಿದ್ದಾಳೇನೋ, ಎರಡು ಗಂಟೆ ಟೈಮಿಂದ ಇದನ್ನೇ ಹೇಳ್ತಿದೀಯಾ ಅಂತಾನೆ. ಆಗ ರಂಗನಾಥ್ ಅವರು, ಏನಪ್ಪ ರವಿ, ಶ್ರುತಿ ಬರ್ತಾಳಾ ಇಲ್ವಾ ಅಂತ ಕೇಳ್ತಾರೆ. ಆ ಥರದ್ದೆಲ್ಲ ಏನೂ ಇಲ್ಲ ಅಪ್ಪ, ಇನ್ನೇನು ಬಂದ್ಬಿಡ್ತಾಳೆ ಅಂತಾನೆ ರವಿ. ಅಷ್ಟರಲ್ಲಿ ಶ್ರುತಿ ಅಪ್ಪ ಅಮ್ಮ ಅಲ್ಲಿಗೆ ಬರ್ತಾರೆ. ರವಿ, ಏನು ನಡೀತಿದೆ ಇಲ್ಲಿ? ಆನಿವರ್ಸರಿ ಫಂಕ್ಷನಾ ಅಥವಾ ಡ್ಯಾನ್ಸ್ ಪ್ರೋಗ್ರಾಮ್ ನಡೀತಿದೆಯಾ? ಆ ಡ್ಯಾನ್ಸ್ ಪ್ರೋಗ್ರಾಮು ಮುಗೀತಾ ಬಂತು, ಎಲ್ಲಿ ನನ್ನ ಮಗಳು ಅಂತಾರೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾಳೆ ಅಂಕಲ್ ಅಂತಾನೆ ರವಿ. ಅಳಿ ಅಂದರೆ ಇದ್ಯಾಕೋ ಸರಿ ಹೋಗ್ತಿಲ್ಲ, ಪಾರ್ಟಿ ಫಂಕ್ಷನ್ ಅಂದರೆ ಶ್ರುತಿನೇ ಮೊದಲು ಇರ್ತಾಳೆ, ಆದರೆ ಇವತ್ತು ಅವಳೇ ಕಾಣ್ತಿಲ್ಲ, ಎಲ್ಲೋಗಿದ್ದಾಳೆ ಅವಳು, ಕಾಣ್ತಾನೆ ಇಲ್ವಲ್ಲ ಅಂತ ಶೀಲಾ ಕೇಳ್ತಾಳೆ. ಈ ಕಡೆ ಶಾಂತಿ ರೋಹಿಣಿನ, ಏನಮ್ಮ ರೋಹಿಣಿ ಶ್ರುತಿ ಬಂದ್ಲಾ ಅಂತಾಳೆ. ಶಾಂತಿ ತುಂಬ ಸುಸ್ತಾಗಿರ್ತಾಳೆ. ಇಲ್ಲ ಅತ್ತೆ ಇನ್ನೂ ಬಂದಿಲ್ಲ, ರವಿ ಬೇರೆ ತುಂಬ ಟೆನ್ಷನಲ್ಲಿದ್ದಾನೆ ಅಂತಾಳೆ. ಅದೇನು ಸಮಸ್ಯೆ ಅಂತ ನನ್ನ ಹತ್ರನೂ ಹೇಳ್ತಿಲ್ಲ, ನೀನಾದರೂ ಕೇಳಿದ್ಯಾ ಅಂತಾಳೆ. ಕೇಳಿದ್ವಿ ಅತ್ತೆ, ಆದರೆ ಅವ್ರೇನು ಹೇಳ್ತಾ ಇಲ್ಲ ಅಂತಾಳೆ ರೋಹಿಣಿ. ಈ ದುಡ್ಡಿರೋ ಜನಗಳ ಕತೆನೇ ಅಷ್ಟು, ಅವ್ರು ಹೇಗಿರ್ತಾರೆ ಅಂತ ಅರ್ಥನೇ ಮಾಡ್ಕೊಳಕ್ಕಾಗಲ್ಲ. ಇವನ್ ಬೇರೆ ಯಾವಾಗಲೂ ಅವಳು ಹೇಳ್ದಂಗೆ ಕೇಳ್ತಿರ್ತಾನೆ ಅಂತಾಳೆ ಶಾಂತಿ. ರವಿ ಇನ್ನೇನು ಬಂದ್ಬಿಡ್ತಾನೆ ಅಂತ ಅವ್ರ ಅತ್ತೆ ಮಾವನ್ಗೆ ಹೇಳ್ತಾ ಇರ್ತಾನೆ. ಆಗ ಮನೋಜ, ಏ ರವಿ ಯಾವಾಗಲೂ ಬರ್ತಾರೆ, ನಾನು ಬಿಸ್ನೆಸ್ ಮ್ಯಾನ್, ನನ್ನ ಕೆಲಸ ಎಲ್ಲ ಬಿಟ್ಟು ಇಲ್ಲಿ ಬಂದಿದ್ದೀನಿ, ಶ್ರುತಿ ಯಾಕೋ ಇನ್ನೂ ಬಂದಿಲ್ಲ ಅಂತಾನೆ. ಲೇಯ್ ವೆಯ್ಟ್ ಮಾಡೋದಿದ್ರೆ ಮಾಡು, ಇಲ್ಲಾಂದರೆ ಹೋಗು ಅಂತೇಳಿ ರವಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ತಿರ್ತಾನೆ. ಆಗ ಅಲ್ಲಿ ಶ್ರುತಿ ತಾಯಿ ಶೀಲಾ, ಅಳಿ ಅಂದರೆ ನಿಂತ್ಕೊಳ್ಳಿ, ಏನು ನಡೀತಾ ಇದೆ ಇಲ್ಲಿ ನಿಜ ಹೇಳಿ, ನನ್ನ ಮಗಳಿಗೂ ನಿಮಗೂ ಜಗಳನ? ಶ್ರುತಿ ಫ್ರೆಂಡ್ಸು ರಿಲೇಟಿವ್ಸು ಎಲ್ಲರೂ ಬಂದಾಯಿತು, ಶ್ರುತಿ ಯಾಕೆ ಇನ್ನೂ ಬಂದಿಲ್ಲ ಅಂತ ಕೇಳ್ತಾ ಇರ್ತಾರೆ. ಇನ್ನೇನು ಬಂದ್ಬಿಡ್ತಾಳೆ ಅಂತ ಹೇಳ್ತಿದ್ದಾನಲ್ಲ ಅಂತಾರೆ ರಂಗನಾಥ್ ಅವರು. ಬಂದಾಗಿಂದ ಇದನ್ನೇ ಹೇಳ್ತಿದ್ದಾರೆ, ಫೋನ್ ಬೇರೆ ಸ್ವಿಚ್ ಆಫ್ ಆಗಿದೆ, ನನ್ನ ಮಗಳು ಎಲ್ಲಿ ಅಂತಾರೆ. ಶ್ರುತಿ ಅಪ್ಪ ಜೋರು ಜೋರಾಗಿ ಗಲಾಟೆ ಮಾಡ್ತಿರ್ತಾರೆ. ಆ ಗಲಾಟೆ ಕೇಳಿ ಶಾಂತಿ ಓಡ್ ಬರ್ತಾಳೆ. ಏ ರವಿ ಏನು ನಡೆಸ್ತಿದ್ದೀರಾ, ಸರಿಯಾಗಿ ಹೇಳು ಅಂತಾಳೆ ಶಾಂತಿ. ಅಲ್ಲಿ ರಂಗನಾಥ್ ಅವರು, ಏ ರವಿ ನಿಮ್ಮಿಬ್ರು ಮಧ್ಯೆ ಏನೋ ನಡೆದಿದೆ, ನಿಜ ಹೇಳು ಅಂತ ಕೇಳ್ತಿರ್ತಾರೆ. ಈ ಕಡೆ ಶಾಂತಿನೂ ಕೂಡ ಏ ರವಿ ನಿಜ ಹೇಳು ಅಂತ ಕೇಳ್ತಾನೆ ಇರ್ತಾಳೆ. ತಕ್ಷಣ ಅಲ್ಲಿಗೆ ಶ್ರುತಿ ಎಂಟ್ರಿ ಕೊಡ್ತಾಳೆ. ಸೂರ್ಯ ಮೀನಾನು ಜೊತೆಲೇ ಬರ್ತಾರೆ. ಶ್ರುತಿ ನೋಡಿ ಎಲ್ಲರೂ ಸ್ವಲ್ಪ ಹೊತ್ತು ಹಾಗೆ ನಿಂತ್ಕೋತಾರೆ. ಶ್ರುತಿ ಅಮ್ಮ ಶೀಲಾ ಓಡ್ ಬಂದು, ಏನ್ ಮಗಳೇ ಇದು, ನಿಂದೆ ಫಂಕ್ಷನಲ್ಲಿ ನೀನೇ ಇಲ್ಲ ಅಂದ್ರೆ ಹೇಗೆ, ಇಷ್ಟೊತ್ತವರೆಗೂ ಎಲ್ಲಿಗೆ ಹೋಗಿದೆ ಅಂತ ಕೇಳ್ತಾಳೆ. ಮಮ್ಮಿ ಕೂಲ್ ಕೂಲ್, ನನ್ನ ಡ್ರೆಸ್ನ ಡಿಸೈನ್ ಮಾಡೋಕೆ ಕೊಟ್ಟಿದ್ದೆ, ಅಲ್ಲಿ ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಅಂತ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ಳೋದ ಅಂತಾಳೆ ಶ್ರುತಿ. ಈಗ ಬಂದಾಯ್ತಲ್ಲ, ನಡೀರಿ ಫಂಕ್ಷನ್ ಸ್ಟಾರ್ಟ್ ಮಾಡೋಣ ಅಂತ ಮೀನಾ ಹೇಳ್ತಾಳೆ. ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ರವಿ ಮಾತ್ರ ಶ್ರುತಿನೇ ನೋಡ್ತಿರ್ತಾನೆ. ರವಿ ಒಂದ್ಸರಿ ಸೂರ್ಯ ಕಡೆ ನೋಡ್ತಾನೆ. ಸೂರ್ಯ ಸನ್ನೆ ಮಾಡ್ತಾನೆ. ಏನ್ ಈಗ ನೋಡ್ತಿದೀಯಾ ಅಂತಾಳೆ ಶ್ರುತಿ. ಏನ್ ತುಂಬಾ ಭಯ ಆಯ್ತಾ ಅನ್ನೋವಾಗ ಹಾರ್ಟ್ ಬೀಟು ಹೈ ಸ್ಪೀಡಲ್ಲಿ ಓಡ್ತಾಯಿತ್ತು. ಹೌದಾ ಅಂತಾಳೆ ಶ್ರುತಿ. ನೀನು ಬಂದಮೇಲೆ ಎಲ್ಲ ಸ್ಲೋ ಆಯಿತು ಅಂತಾನೆ ರವಿ. ನಿಮ್ಮ ರೊಮ್ಯಾನ್ಸ್ ಎಲ್ಲ ಆಮೇಲೆ ಇಟ್ಕೊಳ್ಳಿ, ಈಗ ಬನ್ನಿ ಅಂತ ರೋಹಿಣಿ ಹೇಳ್ತಾಳೆ. ನಾನು ಹೋಗಿರ್ತೀನಿ ರವಿ, ನೀನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಾ ಅಂತ ಶ್ರುತಿ ಹೋಗ್ತಾಳೆ. ರವಿ ಸೂರ್ಯನ ಅಪ್ಕೊಂಡು thanks ಹೇಳ್ತಾನೆ, ಮೀನಾಗೂ thanks ಹೇಳ್ತಾನೆ. ಇದೆಲ್ಲ ಒಂದು ಸಣ್ಣ ಸಮಸ್ಯೆ, ಸರಿ ಹೋಗ್ತಲ್ಲ ಬಾ ಇವಾಗ ಅಂತ ರವಿ ಮತ್ತೆ ಸೂರ್ಯ ಅಲ್ಲಿಂದ ಹೋಗ್ತಾರೆ. ಖುಷಿಯಿಂದ ರವಿ ಮತ್ತೆ ಶ್ರುತಿ ಕೇಕ್ ಕಟ್ ಮಾಡ್ತಾರೆ. ಒಬ್ರಿಗೊಬ್ರು ವಿಶ್ ಮಾಡ್ಕೋತಾರೆ. ಸಾರಿ ನಿಮ್ಮೆಲ್ರೂ ವೆಯ್ಟ್ ಮಾಡಿಸ್ಬಿಟ್ಟೆ ಅಂತಾನೆ ರವಿ. ಸ್ವಲ್ಪ ಅಲ್ವೋ ತುಂಬ ವೆಯ್ಟ್ ಮಾಡಿಸ್ದೆ ಅಂತಾನೆ ಮನೋಜ. ಏನಿವನು ದೊಡ್ಡ ಜನಾಧಿಪತಿ, ತುಂಬ ವೆಯ್ಟ್ ಮಾಡ್ಬಿಟ್ಟ, ಸುಮ್ಮನಿರೋ ಅಂತಾನೆ ಸೂರ್ಯ. ಎಲ್ಲರೂ ಫಂಕ್ಷನ್ ಬಂದಿದ್ದಕ್ಕೆ thanks. One year ಕಳೆದಿದ್ದೇ ಗೊತ್ತಾಗಿಲ್ಲ. ನಮ್ಮ ಮದುವೆ ಆಗೋಕ್ಕೆ ಕಾರಣ ಮೀನಾ ಅದ್ಕೆ, ಅವ್ರಿಲ್ಲ ಅಂದಿದ್ರೆ ಮದುವೆನೇ ಆಗ್ತಿರ್ಲಿಲ್ವೇನೋ ಅಂತಾನೆ ರವಿ. ಈ ಫಂಕ್ಷನ್ ಇಷ್ಟು ಚೆನ್ನಾಗಿ ನಡೀತಿದೆ ಅಂದರೆ ಅದಕ್ಕೆ ಸೂರ್ಯ ಮತ್ತು ಮೀನಾ ಅದಕ್ಕೇನೆ ಕಾರಣ ಅಂತಾನೆ. ಅವರಿಬ್ರಿಗೂ ತುಂಬ thanks ಅಂತಾನೆ. ಕಪಲ್ ಕಾಂಪಿಟೇಷನಲ್ಲಿ ನೀವು ಹಸ್ಬೆಂಡ್ ಆ್ಯಂಡ್ ವೈಫ್ ಅಲ್ಲ, ಲವರ್ಸ್ ಅಂತ ಹೇಳಿದ್ರು. ನಾವು ಲವರ್ಸ್ ಆಗಿರೋಕ್ಕೆ ಇಷ್ಟಪಡ್ತೀವಿ ಅಂತಾನೆ ರವಿ. ಶ್ರುತಿ ನನಗೆ ಎಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡ್ತಾಳೆ. ಒನ್ ಇಯರ್ ನಾವು ತುಂಬ ಹ್ಯಾಪಿಯಾಗಿದ್ವಿ, thank you ಶ್ರುತಿ ಅಂತಾನೆ. ಆಗ ಶ್ರುತಿ, ರವಿ ಹೇಳ್ದಾಗೆ ನಾವು ಲವರ್ಸ್ ಆಗಿರೋಕೆ ಇಷ್ಟಪಡ್ತೀವಿ. ನಾನು ಒಂದು ಒಳ್ಳೆ ಫ್ಯಾಮಿಲಿಲಿದ್ದೀನಿ, ಎಲ್ಲರೂ ನನ್ನನ್ನು ಅಕ್ಸೆಪ್ಟ್ ಮಾಡಿದ್ದಾರೆ. ಅಲ್ಲಿ ನನಗೊಬ್ರು ಒಳ್ಳೆ ಸಿಸ್ಟರ್ ಸಿಕ್ಕಿದ್ದಾರೆ, ಅವರೇ ಮೀನಾ ಅವರು. ಮದುವೆ ಜೀವನದ ಬಗ್ಗೆ ನನಗೇನು ಗೊತ್ತಿಲ್ಲ, ಅವರೇ ನನಗೆಲ್ಲಾನು ಗೈಡ್ ಮಾಡಿದ್ದು, ಅವರಿಂದನೇ ನಾನು ಇಷ್ಟು ದೂರ ಬರೋ ಹಾಗಾಯಿತು ಅಂತಾಳೆ. ತುಂಬ thanks ಅಂತಾಳೆ. ಸೂರ್ಯ ಅವರು ತುಂಬ ಒರಟು ಅಂದ್ಕೊಂಡಿದ್ದೆ, ಅವರು ತುಂಬ ಮೆಚೂರಾಗಿ ಯೋಚನೆ ಮಾಡ್ತಾರೆ, ಅವರಿಬ್ಬರು ಬೆಸ್ಟ್ ಕಪಲ್ ಅಂತಾಳೆ.
ತುಂಬ thanks ನಿಮ್ಮಿಬ್ರಿಗೆ ಅಂತ ಹೇಳಿ ಶಾಂತಿಗೆ ಬೆಸ್ಟ್ ಎಂಟರ್ಟೈನರ್ ಅಂತಾಳೆ. ರಂಗನಾಥ್ ಅವ್ರಿಗೆ ಒಳ್ಳೆ ತಂದೆ ಅಂತಾಳೆ. ಅವ್ರು ನಾನು ತಪ್ಪು ಮಾಡಿದ್ರೆ ಬೈದೇನೆ ಬುದ್ಧಿ ಹೇಳ್ತಾರೆ. ಹಾಗೆ ಎಲ್ರಿಗೂ thanks ಹೇಳ್ತಾಳೆ. ಶ್ರುತಿ ಸೂರ್ಯ ಮೀನನ ಹೊಗಳಿದ್ ನೋಡಿ ಉರ್ಕೋತಾಳೆ ಶಾಂತಿ. ಹಾಗೆ ರೋಹಿಣಿ ಮನೋಜು ಉರ್ಕೋತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.